kisanvani ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ?
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, एक्सपीरियंस से बता रहे हैं, धूप में बाल सफेद नहीं किए हैं। हाँ।
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है, परंपरागत।
ಆತ್ಮೀಯ ರೈತ ಬಾಂಧವರಿಗೆಲ್ಲ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮದಲ್ಲಿ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಬಗ್ಗೆ ಮತ್ತೆ ಇದು ಈ ಆಧುನಿಕ ಕೃಷಿಗೆ ಯಾವ ರೀತಿ ಒತ್ತಾಸೆಯಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಪಡ್ಕೋಬಹುದು. ಈ ಕುರಿತು ನಮಗೆ ಮಾಹಿತಿಯನ್ನ ಮಾಡಿಕೊಡ್ತಾ ಇದ್ದಾರೆ ಕರ್ನಾಟಕ ಸರ್ಕಾರದ ಕೃಷಿ ಮಾರಾಟ ಇಲಾಖೆಯ ನಿವೃತ್ತ ಅಪರ ನಿರ್ದೇಶಕರಾದಂಥ ಡಾಕ್ಟರ್ ಜಿ ಶರಶ್ಚಂದ್ರ ರಾನಡೆ ಅವರು. ನಮಸ್ಕಾರ ಡಾಕ್ಟರ್ ಶರಶ್ಚಂದ್ರ ರಾನಡೆ ಅವರೇ.
ನಮಸ್ಕಾರ ಜಗದೀಶ್ ಅವರು.
ಈಗ ಮೊದಲಿಗೆ ಈ ಸಣ್ಣ ಮತ್ತೆ ಅತಿ ಸಣ್ಣ ರೈತರಿಗೆ ಆದಾಯದ ಬೆಂಬಲವನ್ನು ನೀಡೋದಕ್ಕೆ ಕೇಂದ್ರ ಸರ್ಕಾರ ಯಾವ ಯೋಜನೆಯನ್ನ ಜಾರಿಗೊಳಿಸಿದೆ?
ನಮ್ಮ ದೇಶದಲ್ಲಿ ಶೇಕಡ ಐವತ್ತೈದು ಮಂದಿ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಕೃಷಿಯನ್ನ ತಮ್ಮ ಜೀವನೋಪಾಯಕ್ಕಾಗಿ ಅವಲಂಬಿಸಿದ್ದಾರೆ. ಇದರಲ್ಲಿ ಶೇಕಡ ತೊಂಬತ್ತರಷ್ಟು ಮಂದಿ ಸಣ್ಣ ಮತ್ತು ಅತಿ ಸಣ್ಣ ರೈತರಾಗಿದ್ದಾರೆ. ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಆದಾಯದ ಬೆಂಬಲವನ್ನು ನೀಡಲಿಕ್ಕೋಸ್ಕರ ಕೇಂದ್ರ ಸರ್ಕಾರ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಪ್ರಧಾನಮಂತ್ರಿ ಕೃಷಿ ಸಮ್ಮಾನ್ ನಿಧಿ ಯೋಜನೆಯನ್ನ ಜಾರಿಗೆ ತಂದಿದೆ. ಈಗ ಇದನ್ನ ಪುನಃ ನಾವು ಯಾಕೆ ಚರ್ಚೆ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಈ ಒಂದು ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಗೆ ಕೇಂದ್ರ ಸರ್ಕಾರ ಆಧುನಿಕ ತಂತ್ರಜ್ಞಾನವನ್ನ ಜೋಡಣೆ ಮಾಡಿದೆ. ಇದು ಇದರಲ್ಲಿರ್ತಕ್ಕಂಥ ವಿಶೇಷ. ಮೊದಲಿದ್ದಂತಹ ಎಲ್ಲ ಗೊಂದಲಗಳನ್ನ ನಿವಾರಿಸಿ ತ್ವರಿತವಾಗಿ, ಪಾರದರ್ಶಕವಾಗಿ, ದಕ್ಷವಾಗಿ ಇದನ್ನು ನಿರ್ವಹಣೆ ಮಾಡಲಿಕ್ಕೋಸ್ಕರ ಕೇಂದ್ರ ಸರ್ಕಾರ ಚಾಟ್ ಬಾಟ್ ಅಂತಕ್ಕಂಥ ಹೊಸ ಒಂದು ತಂತ್ರಜ್ಞಾನವನ್ನ ಇದಕ್ಕೆ ಅಳವಡಿಕೆ ಮಾಡಿದೆ. ಅದು ಇಂದಿನ ಈ ಕಿಸಾನ್ ಸಮ್ಮಾನ್ ಯೋಜನೆಯ ಒಂದು ವಿಶೇಷತೆ ಅನ್ನೋದನ್ನ ನಾವೆಲ್ಲರೂ ಕೂಡ ಗಮನಿಸಬಹುದು.
ಈ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯನ್ನು ಯಾವ ದಿನಾಂಕದಿಂದ ಜಾರಿಗೊಳಿಸಲಾಗಿದೆ?
ಪ್ರಧಾನಮಂತ್ರಿ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರು ಇಪ್ಪತ್ನಾಲ್ಕು ಫೆಬ್ರವರಿ ಎರಡ್ ಸಾವಿರದ ಹತ್ತೊಂಬತ್ತರಂದು ಈ ಯೋಜನೆಯನ್ನ ಉತ್ತರ ಪ್ರದೇಶದ ಗೋರಖ್ಪುರದಲ್ಲಿ ಪ್ರಾರಂಭ ಮಾಡ್ತಾರೆ. ಇದನ್ನ ಕೇಂದ್ರ ಸರ್ಕಾರದ ಕೃಷಿ ಮತ್ತು ರೈತ ಕಲ್ಯಾಣ ಇಲಾಖೆ ಜಾರಿಗೊಳಿಸ್ತಾ ಇದೆ.
ಇನ್ನು ಈ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಉದ್ದೇಶಗಳು ಏನೇನು ಅಂತೀರ?
ಮೊದಲನೇದಾಗಿ ಎಲ್ಲ ಅರ್ಹರಾಗಿರ್ತಕ್ಕಂಥ ಭೂ ಹಿಡುವಳಿ ರೈತರು ಮತ್ತು ಅವರ ಕುಟುಂಬಗಳಿಗೆ ಆದಾಯದ ಬೆಂಬಲವನ್ನ ನೀಡತಕ್ಕಂಥದ್ದು. ಇನ್ನು ಎರಡನೆಯದಾಗಿ ಸರಿಯಾದ ಬೆಳೆ, ಆರೋಗ್ಯ ಮತ್ತು ಕೃಷಿ ಆದಾಯಕ್ಕೆ ಅನುಗುಣವಾಗಿ ಸೂಕ್ತ ಇಳುವರಿಯನ್ನ ಖಚಿತಪಡಿಸಿಕೊಳ್ಳಲು ವಿವಿಧ ಒಳಹರಿವನ್ನ ಸಂಗ್ರಹಿಸುವಲ್ಲಿ ರೈತರ ಆರ್ಥಿಕ ಅಗತ್ಯತೆಗಳನ್ನ ಪೂರೈಸ್ತಕ್ಕಂಥದ್ದು. ಮೂರನೇದಾಗಿ ಪ್ರಸ್ತುತ ಹನ್ನೊಂದು ಪಾಯಿಂಟ್ ಎರಡು ಐದು ಕೋಟಿ ಫಲಾನುಭವಿಗಳಿಗೆ ಒಟ್ಟು ಮೂರು ಪಾಯಿಂಟ್ ಏಳು ಸೊನ್ನೆ ಲಕ್ಷ ಕೋಟಿ ರೂಪಾಯಿಗಳ ಬೆಂಬಲವನ್ನ ಒದಗಿಸ್ತಕ್ಕಂಥದ್ದು. ನಾಲ್ಕನೆಯದಾಗಿ ಗ್ರಾಮೀಣ ಆರ್ಥಿಕತೆಯನ್ನ ಬಲಪಡಿಸ್ತಕ್ಕಂಥದ್ದು ಮತ್ತು ಕೃಷಿ ಉತ್ಪಾದಕತೆಯನ್ನ ಹೆಚ್ಚಿಸ್ತಕ್ಕಂಥದ್ದು. ಇನ್ನು ಈ ಒಂದು ಉದ್ದೇಶಗಳಿಂದ ಈ ಯೋಜನೆಯನ್ನ ಜಾರಿಗೊಳಿಸಲಾಗಿದೆ.
ಇನ್ನು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಫಲಾನುಭವಿ ಆಗೋದಕ್ಕೆ ರೈತರು ಯಾವ್ಯಾವ ಅರ್ಹತೆಗಳನ್ನು ಹೊಂದಿರಬೇಕಾಗತ್ತೆ?
ಈ ಯೋಜನೆಯ ಫಲಾನುಭವಿ ಆಗಬೇಕು ಅಂತಾದ್ರೆ ಅವರು ಗಂಡ, ಹೆಂಡತಿ ಮತ್ತು ಅಪ್ರಾಪ್ತ ಮಕ್ಕಳು ಸೇರಿದಂತೆ ಯಾವುದೇ ಭೂಮಿ ಹೊಂದಿರತಕ್ಕಂಥ ರೈತ ಕುಟುಂಬಗಳಾಗಿರಬೇಕು. ಅದರಲ್ಲಿಯೂ ಮುಖ್ಯವಾಗಿ ಸಣ್ಣ ಮತ್ತು ಅತಿ ಸಣ್ಣ ರೈತ ಕುಟುಂಬದ ಒಂದು ವರ್ಗವನ್ನ ಅವರು ಹೊಂದಿರಬೇಕು.
ಅಂದರೆ ಆದ್ಯತೆ ಅವರಿಗೆ ಕೊಡ್ತಾರೆ.
ಹೌದೌದು.
ಇನ್ನು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಸಾರಾಂಶ ಅಥವಾ ತಿರುಳು ಏನು ಅಂತೀರ?
ಈ ಯೋಜನೆಯ ಅಡಿಯಲ್ಲಿ ಎರಡು ಸಾವಿರ ರೂಪಾಯಿಗಳಂತೆ ಮೂರು ಸಮಾನ ಕಂತುಗಳಲ್ಲಿ ವಾರ್ಷಿಕವಾಗಿ ಆರು ಸಾವಿರ ರೂಪಾಯಿಗಳನ್ನ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಅವರ ಬ್ಯಾಂಕ್ ಖಾತೆಗೆ ನೇರವಾಗಿ ಡಿ ಪಿ ಟಿ ಅಥವಾ ನೇರ ಲಾಭ ವರ್ಗಾವಣೆ ಮೂಲಕ ವರ್ಗಾವಣೆಯನ್ನ ಮಾಡಲಾಗ್ತದೆ.
ಈ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ವ್ಯಾಪ್ತಿಗೆ ಯಾವ ವರ್ಗದ ರೈತರು ಅಥವಾ ವ್ಯಕ್ತಿಗಳು ಒಳಪಡೋದಿಲ್ಲ ಅಂತೀರ?
ನೀವು ಈಗಾಗಲೇ ಒಂದು ಪ್ರಶ್ನೆಯನ್ನ ಉತ್ತರಿಸುವ ಸಂದರ್ಭದಲ್ಲಿ ಕೇಳಿದ್ರಿ. ಏನಂತ ಹೇಳಿದ್ರೆ, ಇದು ಯಾರಿಗೆ ಪ್ರಾಧಾನ್ಯತೆ ಹೊಂದಿರತಕ್ಕಂತ ಯೋಜನೆಯಾಗಿದೆ ಅಂತೇಳಿ. ಅದಕ್ಕೆ ಉತ್ತರ ಇಲ್ಲಿ ಸಿಗ್ತಾ ಇದೆ.
ಹೌದು. ಹ್ಮ್
ಮೊದಲನೆಯದಾಗಿ, ಸಣ್ಣ ಮತ್ತು ಅತಿ ಸಣ್ಣ ರೈತರ ವ್ಯಾಪ್ತಿಯಿಂದ ಹೊರತಾದವರಿಗೆ ಈ ಯೋಜನೆ ಅನ್ವಯ ಆಗೋದಿಲ್ಲ.
ಹ್ಮ್
ಎರಡನೆಯದಾಗಿ, ಯಾವುದೇ ಸಾಂಸ್ಥಿಕ ಭೂಮಾಲೀಕರು. ಮೂರನೇದಾಗಿ, ಹಿಂದೆ ಮತ್ತು ಪ್ರಸ್ತುತ ಸಂವಿಧಾನಿಕ ಹುದ್ದೆಯನ್ನ ಹೊಂದಿರತಕ್ಕಂಥವರು. ನಾಲ್ಕನೇದಾಗಿ, ಮಾಜಿ ಮತ್ತು ಪ್ರಸ್ತುತ ಸಚಿವರು ಅಥವಾ ರಾಜ್ಯ ಸಚಿವರು. ಐದನೇದಾಗಿ, ಲೋಕಸಭೆ, ರಾಜ್ಯಸಭೆ, ರಾಜ್ಯ ವಿಧಾನಸಭೆ ಅಥವಾ ರಾಜ್ಯ ವಿಧಾನ ಪರಿಷತ್ತುಗಳ ಮಾಜಿ ಮತ್ತು ಪ್ರಸ್ತುತ ಸದಸ್ಯರು. ಆರನೇದಾಗಿ, ನಗರ ಪಾಲಿಕೆಗಳ ಮಾಜಿ ಮತ್ತು ಪ್ರಸ್ತುತ ಮಹಾಪೌರರು ಅಥವಾ ಮೇಯರ್ಗಳು. ಇನ್ನು ಏಳನೇದಾಗಿ, ಜಿಲ್ಲಾ ಪಂಚಾಯತ್ಗಳ ಮಾಜಿ ಮತ್ತು ಪ್ರಸ್ತುತ ಸದಸ್ಯರು. ಎಂಟನೇದಾಗಿ, ಕೇಂದ್ರ ಅಥವಾ ರಾಜ್ಯ ಸರ್ಕಾರಿ ಸಚಿವಾಲಯಗಳು ಅಥವಾ ಕಚೇರಿಗಳು ಅಥವಾ ಇಲಾಖೆಗಳ ಅಡಿಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಅಥವಾ ನಿವೃತ್ತರಾದ ಯಾವುದೇ ಅಧಿಕಾರಿಗಳು ಹಾಗೂ ನೌಕರರು. ಇನ್ನು ಒಂಬತ್ತನೆಯದಾಗಿ, ಹತ್ತು ಸಾವಿರ ಅಥವಾ ಅದಕ್ಕಿಂತ ಹೆಚ್ಚಿನ ಮಾಸಿಕ ಪಿಂಚಣಿ ಪಡೆಯತಕ್ಕಂತಹ ಮತ್ತು ಈ ವರ್ಗಕ್ಕೆ ಸೇರಿದ ಎಲ್ಲ ನಿವೃತ್ತ ಪಿಂಚಣಿದಾರರು. ಮತ್ತು ಹತ್ತನೆಯದಾಗಿ, ಕಳೆದ ಮೌಲ್ಯಮಾಪನ ವರ್ಷದಲ್ಲಿ ಆದಾಯ ತೆರಿಗೆಯನ್ನ ಪಾವತಿಸಿರ್ತಕ್ಕಂತಹ ಯಾವುದೇ ವ್ಯಕ್ತಿ ಈ ಯೋಜನೆ ಅಡಿಯಲ್ಲಿ ನೋಂದಣಿಗೆ ಅರ್ಹನಾಗಿರುವುದಿಲ್ಲ. ಇನ್ನು ಹನ್ನೊಂದನೆಯದಾಗಿ, ವೃತ್ತಿಪರ ಸಂಸ್ಥೆಗಳಲ್ಲಿ ನೋಂದಾವಣೆ ಮಾಡಿಕೊಂಡಿರ್ತಕ್ಕಂತಹ ಅಥವಾ ವೃತ್ತಿಪರರಾದ ವೈದ್ಯರು, ಅಭಿಯಂತರರು, ವಕೀಲರು, ಚಾರ್ಟೆಡ್ ಅಕೌಂಟೆಂಟರು ಮತ್ತು ವಾಸ್ತುಶಿಲ್ಪಿಗಳಂತಹ ವೃತ್ತಿಪರರು ಈ ಯೋಜನೆಗೆ ಒಳಪಡೋದಿಲ್ಲ.
ಈ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಫಲಾನುಭವಿ ಆಗೋದಕ್ಕೆ ರೈತರು ಸಲ್ಲಿಸಬೇಕಾದಂಥ ಪ್ರಮಾಣ ಪತ್ರಗಳು, ದಾಖಲೆಗಳು ಯಾವ್ಯಾವು ಅಂತೀರ?
ಮೊಟ್ಟ ಮೊದಲನೇದಾಗಿ ಪೌರತ್ವದ ಪ್ರಮಾಣ ಪತ್ರ. ಇದನ್ನು ಇತ್ತೀಚೆಗೆ ಪರಿಚಯ ಮಾಡಿರ್ತಕ್ಕಂಥದ್ದು ನೋಡ್ಬೋದು. ಯಾಕಂದ್ರೆ ವಿದೇಶಿ ನುಸುಳುಕೋರರು ದೇಶದ ಒಳಗೆ ಪ್ರವೇಶ ಮಾಡೋದ್ರಿಂದ ಈ ಪೌರತ್ವದ ಪ್ರಮಾಣ ಪತ್ರವನ್ನು ಹಾಜರುಪಡಿಸುವುದನ್ನ ಈಗ ಕಡ್ಡಾಯ ಮಾಡಲಾಗಿದೆ. ಎರಡನೇದಾಗಿ ಭೂ ಹಿಡುವಳಿ ಪತ್ರಗಳು, ಮೂರನೇದಾಗಿ ಆಧಾರ್ ಕಾರ್ಡ್ ಮತ್ತು ನಾಲ್ಕನೇದಾಗಿ ಬ್ಯಾಂಕ್ ಖಾತೆಯ ವಿವರಗಳನ್ನು ನೀಡಬೇಕು.
ಇನ್ನು ಈ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಅಡಿಯಲ್ಲಿ ಯಾವ ಒಂದು ಆಧುನಿಕ ತಂತ್ರಜ್ಞಾನವನ್ನು ಬಳಸಲಾಗ್ತಾ ಇದೆ ಅಂತೀರ?
ನಾವೀಗಾಗಲೇ ಚರ್ಚೆ ಮಾಡಿರುವಂತೆ ಈ ಯೋಜನೆಯನ್ನ ಎರಡ್ ಸಾವಿರದ ಹತ್ತೊಂಬತ್ತರಲ್ಲೇ ಪ್ರಾರಂಭ ಮಾಡಲಾಗಿದೆ. ಇದನ್ನು ಹೆಚ್ಚು ದಕ್ಷಯುತ ಮತ್ತು ಸಮರ್ಥ, ಪರಿಣಾಮಕಾರಿ ಮತ್ತು ಪಾರದರ್ಶಕವಾಗಿಸುವಂತಹ ಉದ್ದೇಶದಿಂದ ರೈತ ಕೇಂದ್ರಿತ ಸುಧಾರಿತ ಡಿಜಿಟಲ್ ಮೂಲ ಸೌಕರ್ಯಗಳನ್ನ ಈಗ ಬಳಸಿಕೊಳ್ಳಲಾಗುತ್ತಿದೆ. ಈ ಯೋಜನೆಯ ಪ್ರಯೋಜನಗಳು ಯಾವುದೇ ಮಧ್ಯವರ್ತಿಗಳ ಒಳಗೊಳ್ಳುವಿಕೆ ಇಲ್ಲದೆ ನೇರವಾಗಿ ರೈತರಿಗೆ ಈ ಒಂದು ಪ್ರಯೋಜನವನ್ನ ತಲುಪಿಸಲು ಆಧುನಿಕ ತಂತ್ರಜ್ಞಾನವನ್ನ ಉಪಯೋಗಿಸ್ತಾ ಇರ್ತಕ್ಕಂಥದ್ದನ್ನ ನೋಡಬಹುದು. ಈ ನಿಟ್ಟಿನಲ್ಲಿ ಪ್ರಧಾನಮಂತ್ರಿ ಕಿಸಾನ್ ಆಪ್ ಅನ್ನ ಪ್ರಾರಂಭಿಸಲಾಗಿದೆ. ಪ್ರಧಾನಮಂತ್ರಿ ಕಿಸಾನ್ ಮೊಬೈಲ್ ಅಪ್ಲಿಕೇಶನ್ ಅಂತಕ್ಕಂಥದ್ದು ಪ್ರಧಾನಮಂತ್ರಿ ಕಿಸಾನ್ ವೆಬ್ ಪೋರ್ಟಲ್ ಅಥವಾ ಜಾಲತಾಣಕ್ಕೆ ಸರಳ ಹಾಗೂ ನೇರ ಪರಿಣಾಮಕಾರಿ ವಿಸ್ತರಣೆಯನ್ನ ಒದಗಿಸುತ್ತದೆ. ಈ ಅಪ್ಲಿಕೇಶನ್ ಅನ್ನ ಮುಖ ದೃಢೀಕರಣ ವೈಶಿಷ್ಟ್ಯಗಳೊಂದಿಗೆ ಪ್ರಾರಂಭ ಮಾಡಲಾಗಿದೆ. ಇದರಿಂದ ದೂರದ ರೈತರು ಒ ಟಿ ಪಿ ಅಥವಾ ಬೆರಳಚ್ಚುಗಳಿಲ್ಲದೆ ತಮ್ಮ ಮುಖವನ್ನ ಸ್ಕ್ಯಾನ್ ಮಾಡುವ ಮೂಲಕ ಇ ಕೆ ವೈ ಸಿ ಮಾಡಲು ಅನುವು ಮಾಡಿಕೊಡಲಾಗಿದೆ.
ನಾವು ಸಾಮಾನ್ಯ ಸೇವಾ ಕೇಂದ್ರಗಳು ಅಥವಾ ಕಾಮನ್ ಸರ್ವಿಸ್ ಸೆಂಟರ್ಸ್ ಅಂತ ಕೇಳ್ತಾ ಇರ್ತೀವಿ.
ಹೌದು
ಈ ಒಂದು ಕೇಂದ್ರಗಳು ಈ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಲ್ಲಿ ರೈತರ ನೋಂದಣಿಗೆ ಯಾವ ರೀತಿ ನೆರವು ನೀಡ್ತವೆ ಅಂತೀರಾ?
ನೋಡಿ, ರೈತರ ನೋಂದಣಿಗಳನ್ನ ಸುಗಮಗೊಳಿಸಲು ಮತ್ತು ಕಡ್ಡಾಯ ಅವಶ್ಯಕತೆಗಳನ್ನ ಪೂರೈಸಲಿಕ್ಕೋಸ್ಕರ ಐದು ಲಕ್ಷಕ್ಕೂ ಹೆಚ್ಚು ಸಾಮಾನ್ಯ ಸೇವಾ ಕೇಂದ್ರಗಳನ್ನ ಅಂದ್ರೆ C S C common service ಸೆಂಟರ್ಗಳನ್ನ ಸ್ಥಾಪನೆ ಮಾಡಲಾಗಿದೆ. ಇದಕ್ಕಾಗಿ ಪೋರ್ಟಲ್ನಲ್ಲಿ ದೃಢವಾದ ಕುಂದುಕೊರತೆ ಪರಿಹಾರ ವ್ಯವಸ್ಥೆಯನ್ನು ಕೂಡ ಸ್ಥಾಪಿಸಲಾಗಿದೆ ಮತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪ್ರಾರಂಭಿಸಲಾಗಿರ್ತಕ್ಕಂತಹ ಕಿಸಾನ್ ಇ ಮಿತ್ರ ಎಂಬತಕ್ಕಂತಹ ಕೃತಕ ಬುದ್ಧಿಮತ್ತೆ ಅಥವಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಅದನ್ನ ಸಂಕ್ಷಿಪ್ತವಾಗಿ ಎ I ಅಂತ ಕರಿತೇವೆ. ಈ ಎ I chat bot ಸೌಲಭ್ಯವು ಪಾವತಿಗಳು, ನೋಂದಣಿ ಮತ್ತು ಅರ್ಹತೆಗೆ ಸಂಬಂಧಿಸಿದಂತೆ ಸ್ಥಳೀಯ ಭಾಷೆಗಳಲ್ಲಿ ತ್ವರಿತ ಪ್ರಶ್ನೆ ಪರಿಹಾರವನ್ನ ರೈತರಿಗೆ ಒದಗಿಸುತ್ತವೆ. ನೋಂದಾಯಿತ ರೈತರು ತಮ್ಮ ನೆರೆಹೊರೆಯಲ್ಲಿರ್ತಕ್ಕಂತಹ ಇತರ ನೂರು ರೈತರಿಗೆ ತಮ್ಮ ಮನೆ ಬಾಗಿಲಿನಲ್ಲಿಯೇ ಇ ಕೆ ವೈ ಸಿಯನ್ನ ಪೂರ್ಣಗೊಳಿಸಲು ಸಹಾಯ ಮಾಡಬಹುದು. ಇದರ ಜೊತೆಗೆ ಭಾರತ ಸರ್ಕಾರವು ರೈತರ ಇ ಕೆ ವೈ ಸಿಯನ್ನ ಪೂರ್ಣಗೊಳಿಸುವ ಸಾಮರ್ಥ್ಯವನ್ನ ಪ್ರತಿಯೊಬ್ಬ ರಾಜ್ಯ ಸರ್ಕಾರದ ಅಧಿಕಾರಿಗೆ ನೀಡಿರ್ತಕ್ಕಂಥದ್ದನ್ನು ನೋಡಬಹುದು. ಈ ಅಧಿಕಾರಿ ಐನೂರು ರೈತರಿಗೆ ಇ ಕೆ ವೈ ಸಿಯನ್ನ ಮಾಡಲಿಕ್ಕೆ ಅವಕಾಶವನ್ನ ಕಲ್ಪಿಸಲಾಗಿದೆ.
ಇನ್ನು ಪಿ ಎಂ ಚಾಟ್ ಬಾಟ್ ಸೌಲಭ್ಯ ಅಂತ ನಾವು ಕೇಳ್ತಾ ಇದ್ದೀವಿ. ಈ ಸೌಲಭ್ಯ ಅಂದ್ರೇನು ಮತ್ತು ಇದರಿಂದ ರೈತರಿಗೆ ಆಗುವಂಥ ಪ್ರಯೋಜನಗಳೇನು ಅಂತೀರಾ?
ಪ್ರಧಾನಮಂತ್ರಿ ಕಿಸಾನ್ ಚಾಟ್ಬಾಟ್ ಸೌಲಭ್ಯ ಅಂತಕ್ಕಂಥದ್ದೇ ಸುಧಾರಿತವಾಗಿರ್ತಕ್ಕಂಥ ತಾಂತ್ರಿಕ ಸೌಲಭ್ಯ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪ್ರಧಾನಮಂತ್ರಿ ಕಿಸಾನ್ ಯೋಜನೆಗಾಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಥವಾ ಎ I chatbot ಅನ್ನ ಪ್ರಾರಂಭ ಮಾಡಲಾಗಿದೆ. ಇದು ಕೇಂದ್ರ ಸರ್ಕಾರದ ಪ್ರಮುಖ ಯೋಜನೆಗಳೊಂದಿಗೆ ಸಂಯೋಜಿಸಲ್ಪಟ್ಟ ಮೊದಲ ಎ I chatbot ಸೌಲಭ್ಯವಾಗಿದೆ. ಇದನ್ನ ಏಕ್ ಸ್ಟೆಪ್ ಫೌಂಡೇಶನ್ ಮತ್ತು ಭಾಷಿಣಿಯ ಬೆಂಬಲದೊಂದಿಗೆ ಅಭಿವೃದ್ಧಿಪಡಿಸಲಾಗಿದೆ ಹಾಗೂ ಸುಧಾರಣೆಗೊಳಿಸಲಾಗಿದೆ. ರೈತರ ಪ್ರಶ್ನೆಗಳಿಗೆ ಈ ಸೌಲಭ್ಯವು ತ್ವರಿತ, ಸ್ಪಷ್ಟ ಮತ್ತು ನಿಖರವಾದ ಉತ್ತರವನ್ನ ಒದಗಿಸುತ್ತದೆ. ಇದು ರೈತರಿಗೆ ಬಳಕೆದಾರ ಸ್ನೇಹಿ ಮತ್ತು ಸುಲಭವಾಗಿ ಪ್ರವೇಶಿಸಬಹುದಾದಂತಹ ಸುಧಾರಿತ ವೇದಿಕೆಯನ್ನು ಒದಗಿಸುತ್ತದೆ. ಡಿಜಿಟಲ್ ಇಂಡಿಯಾ ಭಾಷಿಣಿ ಧ್ವನಿ ಆಧಾರಿತ ಪ್ರವೇಶದಿಂದ ಭಾರತೀಯ ಭಾಷೆಗಳಲ್ಲಿ ವಿಷಯಗಳನ್ನು ರಚನೆ ಮಾಡಲು ಚಾಟ್ಬಾಟ್ ಸಹಾಯ ಮಾಡುತ್ತದೆ. ಇದರಿಂದ ರೈತರು ಸೂಕ್ತ ನಿರ್ಧಾರವನ್ನ ತೆಗೆದುಕೊಳ್ಳಲು ಸಾಧ್ಯವಾಗುತ್ತದೆ ಮತ್ತು ತಮ್ಮೆಲ್ಲ ಅನುಮಾನಗಳನ್ನ, ಸಂದೇಹಗಳನ್ನ ಪರಿಹರಿಸಿಕೊಳ್ಳಲು ಸಾಧ್ಯವಾಗುತ್ತದೆ.
ಇನ್ನು ಅಂಚೆ ಇಲಾಖೆ ಮೂಲಕ ರೈತರು ತಮ್ಮ ನೋಂದಣಿಯನ್ನು ಈ ಯೋಜನೆಗೆ ಹೇಗೆ ಮಾಡ್ಕೋಬಹುದು ಅಂತೀರಾ?
ಪ್ರಧಾನಮಂತ್ರಿ ಕಿಸಾನ್ ಯೋಜನೆಯ ಲಾಭ ಪಡಿತಕ್ಕಂಥ ರೈತರಿಗೆ ಆಧಾರ್ನೊಂದಿಗೆ ಮೊಬೈಲ್ ಸಂಖ್ಯೆಯನ್ನ ಬೆಸೆಯುವ ಅಥವಾ ನವೀಕರಿಸುವ ಸೌಲಭ್ಯವನ್ನ ಅಂಚೆ ಇಲಾಖೆ ಈಗ ನೀಡ್ತಾ ಇದೆ. ಈ ಸೌಲಭ್ಯವು ಇಂಡಿಯಾ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಮುಖಾಂತರ ಈ ಕೆವೈಸಿಯನ್ನ ಪೂರ್ಣಗೊಳಿಸಲು ಸಹಾಯ ಮಾಡುತ್ತದೆ.
ಡಾಕ್ಟರ್ ಶರಶ್ಚಂದ್ರ ರಾನಡೆ ಅವರೇ, ಅಂಚೆ ಇಲಾಖೆ ಮೂಲಕ ನಮ್ಮ ರೈತ ಬಾಂಧವರು ಈ ಯೋಜನೆಗೆ ನೋಂದಣಿ ಮಾಡ್ಕೋಬೇಕು ಅಂದರೆ ಏನು ದಾಖಲೆಗಳನ್ನು ಕೊಡಬೇಕಾಗತ್ತೆ?
ತಾವು ಈಗಾಗಲೇ ಗಮನಿಸಿರುವಂತೆ ಅಂಚೆ ಇಲಾಖೆಯಿಂದಲೂ ಕೂಡ ಈ ರೈತರಿಗೆ ನೋಂದಣಿ ಮಾಡತಕ್ಕಂತಹ ಒಂದು ಅವಕಾಶವನ್ನ ಕಲ್ಪಿಸಲಾಗಿದೆ. ಈ ಸಂದರ್ಭದಲ್ಲಿ ರೈತರು ರೈತ ಅಥವಾ ಅವನ ಪತ್ನಿಯ ಹೆಸರು, ಎರಡನೇದಾಗಿ ರೈತ ಅಥವಾ ಅವನ ಪತ್ನಿಯ ಜನ್ಮ ದಿನಾಂಕ, ಮೂರನೇದಾಗಿ ಬ್ಯಾಂಕ್ ಖಾತೆ ಸಂಖ್ಯೆ, ನಾಲ್ಕನೇದಾಗಿ I F S C ಅಥವಾ M I C R code ನಂಬರ್ಗಳನ್ನ ಮತ್ತು ಐದನೇದಾಗಿ ಮೊಬೈಲ್ ಸಂಖ್ಯೆ ಮತ್ತು ಆರನೇದಾಗಿ ಆಧಾರ್ ಸಂಖ್ಯೆಯನ್ನ, ಅದಲ್ಲದೆ ಈ ಒಂದು ಸಾಮಾನ್ಯವಾಗಿ ಈ ಬ್ಯಾಂಕ್ನ ಪಾಸ್ಬುಕ್ನಲ್ಲಿ ಇರ್ತಕ್ಕಂತಹ ಎಲ್ಲ ಮಾಹಿತಿಯನ್ನ ಕಡ್ಡಾಯವಾಗಿ ನೋಂದಣಿ ಮಾಡಲಿಕ್ಕೆ ಅಗತ್ಯವಾಗಿರ್ತಕ್ಕಂಥದ್ದನ್ನ ನೀಡಬೇಕು. ಹಾಗೆ ಮಾಡಿಕೊಂಡಾಗ ಅವರಿಗೆ ಈ ಅಂಚೆ ಇಲಾಖೆಯ ಬ್ಯಾಂಕ್ ಮೂಲಕ ಈ ಕೆ ವೈ ಸಿಯನ್ನ ಪೂರ್ಣಗೊಳಿಸಲಿಕ್ಕೆ ಸಾಧ್ಯವಾಗ್ತದೆ.
ಈ ಪಿ ಎಂ ಕಿಸಾನ್ ಯೋಜನೆ ಅಥವಾ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಿಂದ ಯಾವ ರೀತಿಯಾದಂಥ ಪರಿಣಾಮ ಉಂಟಾಗಿದೆ ಅಂತೀರಾ?
ಈ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯಿಂದ ಆಗಿರ್ತಕ್ಕಂಥ ಪರಿಣಾಮಗಳು ಏನು ಅನ್ನುವುದನ್ನ ನಾವು ತಿಳಿದುಕೊಳ್ಳಬೇಕಾದ್ರೆ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ವಾಷಿಂಗ್ಟನ್ನಲ್ಲಿ ಕೇಂದ್ರ ಕಚೇರಿ ಹೊಂದಿರತಕ್ಕಂತಹ ಅಂತಾರಾಷ್ಟ್ರೀಯ ಆಹಾರ ನೀತಿ ಸಂಶೋಧನಾ ಸಂಸ್ಥೆ ಅಥವಾ International Food Policy Research Institute, ಇದನ್ನ ಸಂಕ್ಷಿಪ್ತವಾಗಿ I F P R I ಅಂತ ಕರೀತೇವೆ. ಈ ಸಂಸ್ಥೆ ನಡೆಸಿರ್ತಕ್ಕಂತಹ ಸ್ವತಂತ್ರ ಅಧ್ಯಯನವನ್ನ ನಾವು ಗಮನಿಸಬೇಕಾಗ್ತದೆ. ಈ ಸಂಸ್ಥೆ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯಿಂದ ಆಗಿರ್ತಕ್ಕಂಥ ಪರಿಣಾಮಗಳನ್ನ ಪಟ್ಟಿ ಮಾಡಿದೆ. ಅವುಗಳು ಯಾವುವು ಅಂತ ಹೇಳಿದ್ರೆ, ಮೊಟ್ಟ ಮೊದಲನೇದಾಗಿ ಈ ಯೋಜನೆಯು ಭಾರತದ ಗ್ರಾಮೀಣ ಆರ್ಥಿಕ ಬೆಳವಣಿಗೆಯನ್ನ ಹೆಚ್ಚಿಸಿದೆ. ಎರಡನೇದಾಗಿ ರೈತರ ಸಾಲ ನಿರ್ಬಂಧಗಳನ್ನ ಕಡಿಮೆ ಮಾಡಿದೆ. ಮೂರನೇದಾಗಿ ಕೃಷಿ ಸಹಾಯಧನವನ್ನ ಹೆಚ್ಚಿಸಿದೆ ಮತ್ತು ಹೂಡಿಕೆಗೆ ಉತ್ತೇಜನ ನೀಡಿದೆ. ನಾಲ್ಕನೇದಾಗಿ ರೈತರ ಅಪಾಯ ತೆಗೆದುಕೊಳ್ಳುವ ಅಂದ್ರೆ ರಿಸ್ಕ್ ಬೇರಿಂಗ್ ಕೆಪಾಸಿಟಿ ಅಂತ ಏನು ಹೇಳ್ತೇವೆ, ಆ ಸಾಮರ್ಥ್ಯವನ್ನ ಹೆಚ್ಚಿಸಿದೆ. ಐದನೇದಾಗಿ ರೈತರು ಅಪಾಯಕಾರಿ ಆದರೆ ತುಲನಾತ್ಮಕವಾದ ಉತ್ಪಾದಕ ಹೂಡಿಕೆಗಳನ್ನು ಕೈಗೊಳ್ಳಲು ಕಾರಣವಾಗಿದೆ. ಆರನೇದಾಗಿ ಈ ಯೋಜನೆ ರೈತರ ಕೃಷಿ ಅಗತ್ಯಗಳಿಗೆ ನೆರವು ನೀಡುತ್ತದೆ. ಇನ್ನು ಏಳನೇದಾಗಿ ರೈತರ ಶಿಕ್ಷಣ, ವೈದ್ಯಕೀಯ, ಮದುವೆ ಇತ್ಯಾದಿ ವೆಚ್ಚಗಳನ್ನ ಪೂರೈಸ್ತಾ ಇದೆ. ಇನ್ನು ಎಂಟನೇದಾಗಿ ರೈತರ ಮೇಲೆ ಈ ಯೋಜನೆಯು ಸಕಾರಾತ್ಮಕ ಪರಿಣಾಮಗಳನ್ನ ಸೂಚಿಸುತ್ತದೆ ಮತ್ತು ಕೊನೆಯದಾಗಿ ದೇಶದ ರೈತ ಸಮುದಾಯದಲ್ಲಿ ಈ ಯೋಜನೆಯು ಸರ್ಕಾರದ ಬೆಂಬಲ ನಿಜವಾಗಿಯೂ ಕೂಡ ದೊರೆಯುತ್ತದೆ ಎಂಬತಕ್ಕಂತಹ ಭರವಸೆಯನ್ನ ಮೂಡಿಸಿದೆ.
ಡಾಕ್ಟರ್ ಶರಶ್ಚಂದ್ರ ರಾನಡೆ ಅವರೇ, ಕೇಂದ್ರ ಸರ್ಕಾರ ಈ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಗೆ ಸಂಬಂಧಪಟ್ಟ ಹಾಗೆ ರಾಜ್ಯ ಮತ್ತು ಜಿಲ್ಲಾಡಳಿತಗಳಿಗೆ ಯಾವ ರೀತಿಯಾದಂಥ ಪ್ರೋತ್ಸಾಹವನ್ನು ನೀಡ್ತಾ ಇದೆ ಅಂತೀರಿ?
ಹಾ ಹೇಳಿ. ಕೇಂದ್ರ ಸರ್ಕಾರದ ಕೃಷಿ ಮತ್ತು ರೈತ ಕಲ್ಯಾಣ ಸಚಿವಾಲಯ ಅಂತಕ್ಕಂಥದ್ದು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಲ್ಲಿ ಅತ್ಯುತ್ತಮ ಪ್ರದರ್ಶನ ನೀಡ್ತಕ್ಕಂಥ ರಾಜ್ಯಗಳು ಮತ್ತು ಜಿಲ್ಲೆಗಳಿಗೆ ಪ್ರಶಸ್ತಿಯನ್ನ ನೀಡಿ ಪ್ರೋತ್ಸಾಹವನ್ನ ನೀಡ್ತಾ ಇದೆ. ಜೊತೆಯಲ್ಲಿ ಈ ಒಂದು ಬಿಡುಗಡೆಯಾಗ್ತಕ್ಕಂಥ ಕಂತಿನ ಮೊತ್ತದ ಶೇಕಡ ಸೊನ್ನೆ ಪಾಯಿಂಟ್ ಒಂದು ಎರಡು ಐದರಷ್ಟು ಹಣವನ್ನ ಆಡಳಿತಾತ್ಮಕ ವೆಚ್ಚವನ್ನು ಭರಿಸಲು ರಾಜ್ಯ ಮತ್ತು ಜಿಲ್ಲೆಗಳಿಗೆ ಕೇಂದ್ರ ಸರ್ಕಾರ ನೀಡ್ತಾ ಇದೆ.
ಈ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಫಲಾನುಭವಿಗಳಾಗೋದಕ್ಕೆ ರೈತರು ಯಾವ ಜಾಲತಾಣವನ್ನು ಸಂಪರ್ಕಿಸಬಹುದು ಅಂತೀರಿ?
ನೋಡಿ, ರೈತರು ಈ ಯೋಜನೆಯ ಫಲಾನುಭವಿ ಆಗಬೇಕು ಅಂತಾದ್ರೆ P M Kisan dot G O V dot in ಅಥವಾ ಫಾರ್ಮರ್ಸ್ ಕಾರ್ನರ್ ಮುಖಾಂತರ ಅಧಿಕೃತವಾದ ಪ್ರಧಾನಮಂತ್ರಿ ಕಿಸಾನ್ ಪೋರ್ಟಲ್ ಅನ್ನ ಸಂಪರ್ಕವನ್ನ ಮಾಡಬೇಕು.
ಈ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಗೆ ಸಂಬಂಧಪಟ್ಟ ಸಹಾಯವಾಣಿ ಸಂಖ್ಯೆಗಳು ಯಾವ್ಯಾವು ಅಂತ ಸ್ವಲ್ಪ ಹೇಳ್ಬೋದಾ?
ಹೇಳ್ಬೋದು. ರೈತರು ಈ ಯೋಜನೆ ಕುರಿತಾದಂತಹ ಕುಂದು ಕೊರತೆಗಳಿಗಾಗಿ ಯಾವ ಯಾವ ಸಹಾಯವಾಣಿ ಸಂಖ್ಯೆಗಳನ್ನು ಸಂಪರ್ಕಿಸಬೇಕು ಅಂತ ಹೇಳಿದ್ರೆ, ಮೊದಲನೇದಾಗಿ ನಾವು ಟೋಲ್ ಫ್ರೀ ಫೋನ್ ನಂಬರ್ ಅಂತ ಹೇಳ್ತೇವೆ, ಶುಲ್ಕರಹಿತ ಸಹಾಯವಾಣಿ ಸಂಖ್ಯೆ. ಅದು ಒಂದು ಎಂಟು ಸೊನ್ನೆ ಸೊನ್ನೆ ಡ್ಯಾಶ್ ಒಂದು ಒಂದು ಐದು ಡ್ಯಾಶ್ ಐದು ಎರಡು ಆರು. ಇನ್ನೊಂದ್ಸತಿ ಹೇಳ್ತೀನಿ, ಒಂದು ಎಂಟು ಸೊನ್ನೆ ಸೊನ್ನೆ ಡ್ಯಾಶ್ ಒಂದು ಒಂದು ಐದು ಡ್ಯಾಶ್ ಐದು ಎರಡು ಆರನ್ನ ಸಂಪರ್ಕ ಮಾಡಬೇಕು. ಇನ್ನು ಇದಲ್ಲದೆ ಪ್ರಧಾನಮಂತ್ರಿ ಕಿಸಾನ್ ಸಹಾಯವಾಣಿ ಸಂಖ್ಯೆಗಳು ಸುಮಾರು ನಾಲ್ಕು ಐದರಷ್ಟಿವೆ. ಅವುಗಳು ಯಾವುವು ಅಂತ ಹೇಳಿದ್ರೆ, ಮೊಟ್ಟ ಮೊದಲನೆಯದಾಗಿ ಒಂದು ಐದು ಐದು ಎರಡು ಆರು ಒಂದು, ಇನ್ನೊಂದ್ಸಲ ಒಂದು ಐದು ಐದು ಎರಡು ಆರು ಒಂದು, ಮತ್ತು ಎರಡನೇದಾಗಿ zero eleven two four three zero zero six zero six ಅಥವಾ ಸೊನ್ನೆ ಹನ್ನೊಂದು ಎರಡು ನಾಲ್ಕು ಮೂರು ಸೊನ್ನೆ ಸೊನ್ನೆ ಆರು ಸೊನ್ನೆ ಆರು. ಇನ್ನು ಮೂರನೇದಾಗಿ ಸೊನ್ನೆ ಹನ್ನೊಂದು ಎರಡು ಮೂರು ಮೂರು ಎಂಟು ಒಂದು ಸೊನ್ನೆ ಒಂಬತ್ತು ಎರಡು. ಇನ್ನೊಮ್ಮೆ ಹೇಳ್ತೇನೆ, ಸೊನ್ನೆ ಒಂದು ಒಂದು ಎರಡು ಮೂರು ಮೂರು ಎಂಟು ಒಂದು ಸೊನ್ನೆ ಒಂಬತ್ತು ಎರಡು. ಇನ್ನು ನಾಲ್ಕನೇದಾಗಿ ಸೊನ್ನೆ ಒಂದು ಒಂದು ಎರಡು ಮೂರು ಮೂರು ಎಂಟು ಎರಡು ಸಾವಿರದ ನಾನ್ನೂರ ಒಂದು. ಇನ್ನೊಮ್ಮೆ ಹೇಳ್ತೀನಿ, ಸೊನ್ನೆ ಒಂದು ಒಂದು ಎರಡು ಮೂರು ಮೂರು ಎಂಟು ಎರಡು ನಾಲ್ಕು ಸೊನ್ನೆ ಒಂದು. ಅಥವಾ ಈ ಬಗ್ಗೆ ಸಾಮಾನ್ಯ ಮಾಹಿತಿಗಾಗಿ ಕಿಸಾನ್ ಸಹಾಯವಾಣಿ ಸಂಖ್ಯೆ ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಎಂಟು ಸೊನ್ನೆ ಡ್ಯಾಶ್ ಒಂದು ಐದು ಐದು ಒಂದು. ಇನ್ನೊಮ್ಮೆ ಒಂದು ಎಂಟು ಸೊನ್ನೆ ಸೊನ್ನೆ ಡ್ಯಾಶ್ ಒಂದು ಎಂಟು ಸೊನ್ನೆ ಡ್ಯಾಶ್ ಒಂದು ಐದು ಐದು ಒಂದು ಈ ಒಂದು ನಮ್ ಸಂಖ್ಯೆಯನ್ನ ರೈತರು ಸಂಪರ್ಕಿಸಬೇಕು.
ಇನ್ನು ಕೊನೆಯದಾಗಿ ಡಾಕ್ಟರ್ ಶರಶ್ಚಂದ್ರ ರಾನಡೆ ಅವರೇ, ಈ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ನಮ್ಮ ದೇಶ ಅಂದರೆ ಭಾರತ ದೇಶ ವಿಶ್ವದ ಮೂರನೇ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮೋದಕ್ಕೆ ಯಾವ ರೀತಿ ನೆರವಾಗ್ತಾ ಇದೆ ಅಂತೀರಿ?
ನೋಡಿ, ಇದು ಬಹಳ ಮುಖ್ಯವಾದಂತಹ ಪ್ರಶ್ನೆ. ಕಳೆದ ಏಳು ವರ್ಷಗಳಿಂದ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯು ರೈತ ಸಮುದಾಯದ ಒಂದು ಪರಿವರ್ತನಾ ಉಪಕ್ರಮವಾಗಿ ವಿಕಸನಗೊಂಡಿರತಕ್ಕಂಥದ್ದನ್ನು ನಾವು ನೋಡಬಹುದು. ಈ ಯೋಜನೆಯು ಆರ್ಥಿಕ ಸೇರ್ಪಡೆ ಮತ್ತು ಗ್ರಾಮೀಣ ಸಬಲೀಕರಣದಲ್ಲಿ ಗಮನಾರ್ಹವಾದಂತಹ ಮೈಲಿಗಲ್ಲನ್ನ ಸಾಧಿಸಿದೆ. ರೈತರಿಗೆ ನೇರ ಮತ್ತು ಸಕಾಲಿಕ ನೆರವು ನೀಡುವಂತಕ್ಕಂಥ ಈ ಯೋಜನೆ ಅತ್ಯಂತ ದಕ್ಷತೆ ಮತ್ತು ಪರಿಣಾಮಕಾರಿಯಾಗಿ ಕೇಂದ್ರ ಸರ್ಕಾರದಿಂದ ಜಾರಿಗೊಳಿಸಲ್ಪಡ್ತಾ ಇರತಕ್ಕಂಥದ್ದನ್ನು ಕೂಡ ನಾವು ನೋಡಬಹುದು. ಫಲಾನುಭವಿಗಳ ಖಾತೆಗೆ ನೇರ ವರ್ಗಾವಣೆಯನ್ನ ಸಕ್ರಿಯಗೊಳಿಸುವ ಈ ಯೋಜನೆಯು ತಡೆರಹಿತ ಮತ್ತು ಪಾರದರ್ಶಕ ಮತ್ತು ಪರಿಣಾಮಕಾರಿ ಡಿಜಿಟಲ್ ಮೂಲಸೌಕರ್ಯದ ಕೇಂದ್ರ ಸರ್ಕಾರದ ರೈತ ಸ್ನೇಹಿ ಸಮರ್ಥ ಆಡಳಿತಕ್ಕೆ ಸಾಕ್ಷಿಯಾಗಿದೆ. ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯು ತನ್ನ ವ್ಯಾಪ್ತಿಯನ್ನ ವಿಸ್ತರಿಸುತ್ತಲೇ ಇರುವುದರಿಂದ ಕೃಷಿ ವಲಯವನ್ನ ಬಲಪಡಿಸುವ ಮತ್ತು ಭಾರತದ ರೈತರ ಜೀವನೋಪಾಯವನ್ನ ಹೆಚ್ಚಿಸ್ತಕ್ಕಂತಹ ಸರ್ಕಾರದ ಬದ್ಧತೆಯನ್ನ ಸಾಕಾರಗೊಳಿಸುತ್ತಾ ರಾಷ್ಟ್ರವು ವಿಶ್ವದ ಮೂರನೇ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಲು ಹಾಗೂ ಎರಡ್ ಸಾವಿರದ ನಲವತ್ತೇಳರ ವಿಕಸಿತ ಭಾರತ ನಿರ್ಮಾಣದ ಗುರಿಯನ್ನು ಸಾಧಿಸಲು ಈ ಒಂದು ಯೋಜನೆ ತನ್ನ ಕಾಣಿಕೆಯನ್ನ ನೀಡುತ್ತಲೇ ಬಂದಿರುವುದನ್ನ ನಾವೆಲ್ಲರೂ ಕೂಡ ಗಮನಿಸಬಹುದಾಗಿದೆ.
ಆತ್ಮೀಯ ರೈತ ಬಾಂಧವರೇ, ತಮಗೆ ಈ ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ತಾವು ಡಾಕ್ಟರ್ G ಶರಶ್ಚಂದ್ರ ರಾನಡೆ ಅವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಕಿಸ್ಬೋದು. ದೂರವಾಣಿ ಸಂಖ್ಯೆ ಹೀಗಿದೆ: ಎಂಟು ಸೊನ್ನೆ ಏಳು ಮೂರು ಸೊನ್ನೆ ಒಂಬತ್ತು ಎಂಟು ಎರಡು ಮೂರು ಮೂರು. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: ಎಂಟು ಸೊನ್ನೆ ಏಳು ಮೂರು ಸೊನ್ನೆ ಒಂಬತ್ತು ಎಂಟು ಎರಡು ಮೂರು ಮೂರು. ತುಂಬ ಸಂತೋಷ ಡಾಕ್ಟರ್ ಶರಶ್ಚಂದ್ರ ರಾನಡೆ ಅವರೇ, ತಾವಿದುವರೆಗೂ ನಮ್ಮ ರೈತ ಬಾಂಧವರಿಗೆ ಮತ್ತು ರೈತ ಮಹಿಳೆಯರಿಗೆ ಈ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದೀರಾ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಇವರನ್ನು ಸಂದರ್ಶಿಸಿದವರು ಪಿಎಂ ಜಗದೀಶ್. ಈಗ ಕೇಳುವ ಬಿಳಿ ಕಾಂಡ ಕೊರಕ ನಿರ್ವಹಣೆ ಈ ಕುರಿತು ಮಾಹಿತಿ.
ಕಾಫಿಯನ್ನು ಬಾಧಿಸುವಂಥ ಕೀಟಪೀಡೆಗಳಲ್ಲಿ ಬಿಳಿ ಕಾಂಡಕೊರಕ ಬಹಳ ಮುಖ್ಯವಾದಂಥದ್ದು. ಈ ಬಿಳಿ ಕಾಂಡಕೊರಕದ ಪ್ರೌಢ ಕೀಟಗಳು ತೆಳ್ಳಗಿರ್ತವೆ ಮತ್ತು ಉದ್ದಕ್ಕಿರ್ತವೆ. ಸಾಮಾನ್ಯವಾಗಿ ಎರಡರಿಂದ ಎರಡೂವರೆ ಸೆಂಟಿಮೀಟರ್ನಷ್ಟು ಉದ್ದ ಇರುತ್ತೆ. ದುಂಬಿಗಳು ಉದ್ದನೆಯ ಮೀಸೆಗಳನ್ನು ಹೊಂದಿರ್ತವೆ. ಈ ಕೀಟದ ಮೊದಲ ಜೊತೆಯ ರೆಕ್ಕೆಗಳು ಕಪ್ಪಾಗಿರ್ತವೆ, ಅದರ ಮೇಲೆ ಬಿಳಿ ಪಟ್ಟೆಗಳು ಇರ್ತವೆ. ಗಂಡು ಕೀಟಗಳು ಸ್ವಲ್ಪ ಸಣ್ಣದಾಗಿರ್ತವೆ, ಅದೇ ಹೆಣ್ಣು ಕೀಟಗಳು ಸ್ವಲ್ಪ ದೊಡ್ಡದಾಗಿರ್ತವೆ. ಈ ದುಂಬಿಗಳು ಸಾಧಾರಣವಾಗಿ ಸಾಕಷ್ಟು ಪ್ರಕಾಶಮಾನವಾದ ಮತ್ತು ಉಷ್ಣಾಂಶ ಹೆಚ್ಚಿರುವಂತಹ ಹವಾಗುಣದಲ್ಲಿ ಬಹಳ ಚಟುವಟಿಕೆಯಿಂದ ಕೂಡಿರ್ತವೆ.
ಹೆಣ್ಣು ಕೀಟಗಳು ಮೊಟ್ಟೆಗಳನ್ನು ಕಾಫಿ ಗಿಡಗಳ ಮೇಲಿರುವಂಥ ತೊಗಟೆಯ ರಂಧ್ರಗಳಲ್ಲಿ, ಬಿರುಕುಗಳಲ್ಲಿ ಇಡ್ತವೆ. ಹೆಣ್ಣು ಕೀಟಗಳು ಮೊಟ್ಟೆಗಳನ್ನು ಕಾಫಿ ಗಿಡದ ಮುಖ್ಯ ಕಾಂಡದ ಕೆಲವೊಂದು ಬಿರುಕುಗಳಲ್ಲಿ ಮತ್ತು ಎಲ್ಲೆಲ್ಲಿ ಸ್ವಲ್ಪ ರಂಧ್ರಗಳಿರ್ತವೆ ಅಂತಹ ಕಡೆ ಇಡ್ತವೆ. ತೊಗಟೆ ಮೇಲಿರುವಂಥ ಸಡಿಲವಾದಂಥ ಮೇಲ್ಗಡೆ ಎದ್ದಿರುವಂಥ ಭಾಗದಲ್ಲೂ ಕೂಡ ಇವು ಮೊಟ್ಟೆಗಳನ್ನು ಇಡ್ತವೆ. ಜೊತೆಗೆ ಈ ಪ್ರಾಥಮಿಕ ರೆಂಬೆಗಳಲ್ಲೂ ಕೂಡ ಇವು ವಿಶೇಷವಾಗಿ ಸೂರ್ಯನ ಶಾಖಕ್ಕೆ ತೆರ್ಕೊಂಡಿರುವಂಥ ರೆಂಬೆಗಳ ಮೇಲೂ ಕೂಡ ಇವು ಮೊಟ್ಟೆಗಳನ್ನು ಇಡ್ತವೆ. ಹೆಣ್ಣು ಕೀಟ ಸಾಧಾರಣವಾಗಿ ನೂರು ಮೊಟ್ಟೆಗಳನ್ನು ಇಡ್ತವೆ. ಇವು ಉದ್ದನೆಯಾಗಿರ್ತವೆ, ಹಾಲು ಬಿಳಿ ಬಣ್ಣವನ್ನು ಹೊಂದಿರ್ತವೆ. ಆನಂತರ ಅವು ಹಳದಿ ಬಣ್ಣಕ್ಕೆ ತಿರುಗ್ತವೆ. ಇಟ್ಟಂಥ ಮೊಟ್ಟೆಗಳು ಒಂಬತ್ತರಿಂದ ಹದಿನೈದು ದಿನದಲ್ಲಿ ಮರಿಗಳಾಗ್ತವೆ. ಈ ಮರಿಗಳು ತೊಗಟೆಯನ್ನು ಕೊರೆದು ಅಲ್ಲಿ ಅವುಗಳನ್ನು ತಿಂತವೆ. ವಿಶೇಷವಾಗಿ ಆ ಕಾಂಡದ ಬದಿಗಳಲ್ಲಿ ತಿಂತವೆ. ಸುಮಾರು ಈ ರೀತಿ ಎರಡು ತಿಂಗಳು ಅವು ಕಳೀತವೆ. ಆನಂತರ ಅವು ಮುಖ್ಯವಾದ ಗಟ್ಟಿಯಾದ ಕಾಂಡವನ್ನು ಪ್ರವೇಶ ಮಾಡಿ ಅಲ್ಲಿ ಸುರಂಗಗಳನ್ನು ಎಲ್ಲ ದಿಕ್ಕುಗಳಲ್ಲೂ ಕೂಡ ಮಾಡ್ತವೆ. ಕೆಲವೊಂದು ಸಂದರ್ಭದಲ್ಲಿ ಈ ಸುರಂಗಗಳು ಬೇರುವರೆಗೆ ಕೂಡ ಹೋಗಿರ್ತವೆ. ಸುರಂಗಗಳಲ್ಲಿ ಈ ಕೀಟದ ವಿಸರ್ಜನೆಯನ್ನು ನೋಡ್ಬೋದು. ಮರಿ ಹಂತ ಸುಮಾರು ಹತ್ತು ತಿಂಗಳವರೆಗೆ ಇರುತ್ತೆ. ಆನಂತರ ತೊಗಟೆ ಹತ್ರನೇ ಅವು ಸಣ್ಣ ಸಣ್ಣ ರಂಧ್ರಗಳಲ್ಲಿ ಕೋಶಾವಸ್ಥೆಯನ್ನು ಹೊಂದುತ್ತವೆ. ಚೆನ್ನಾಗಿ ಬೆಳೆದಂಥ ಮರಿಹುಳು ಸುಮಾರು ಎರಡರಿಂದ ಮೂರು ಸೆಂಟಿಮೀಟರು ಉದ್ದ ಇರುತ್ತೆ. ತಿಳಿ ಹಳದಿ ಬಣ್ಣವನ್ನು ಹೊಂದಿರ್ತವೆ ಮತ್ತು ತಲೆ ಭಾಗದಲ್ಲಿ ಸ್ವಲ್ಪ ಅಗಲವಾಗಿರ್ತವೆ. ಕೋಶಾವಸ್ಥೆಯಲ್ಲಿ ಅವು ಮೂರರಿಂದ ನಾಲ್ಕು ವಾರಗಳನ್ನು ಕಳೀತವೆ. ಆನಂತರ ಅವು ಪ್ರೌಢ ದುಂಬಿಯಾಗಿ ಪರಿವರ್ತನೆ ಆಗ್ತವೆ. ಈ ಪ್ರೌಢ ದುಂಬಿಗಳು ಸಾಧಾರಣವಾಗಿ ಮೂರರಿಂದ ಏಳು ದಿನವರೆಗೆ ಆ ಸುರಂಗಗಳಲ್ಲಿ ಇರ್ತವೆ. ಆನಂತರ ಅವುಗಳು ಕಾಂಡವನ್ನು ಕೊರ್ಕೊಂಡು ಹೊರಗಡೆ ಬರ್ತವೆ. ಇನ್ನು ಲಕ್ಷಣಗಳಿಗೆ ಬಂದರೆ ಈ ಕಾಫಿ ಕಾಂಡದ ತೊಗಟೆನಲ್ಲಿ ಉಬ್ಬಿದ ಪ್ರದೇಶಗಳನ್ನು ಕಾಣಬಹುದು. ಆನಂತರ ಈ ಗಿಡಗಳು ಬಾಡದಂತೆ ಕಾಣ್ತವೆ, ಹಳದಿ ಬಣ್ಣಕ್ಕೆ ತಿರುಗ್ತವೆ. ತೊಂದರೆಗೆ ಒಳಗಾದಂಥ ಗಿಡಗಳು ಏಳರಿಂದ ಎಂಟು ವರ್ಷದ ವಯಸ್ಸಿನವಾಗಿದ್ದರೆ ಒಂದು ವರ್ಷದಲ್ಲೇ ಸತ್ತೋಗ್ತವೆ. ಸ್ವಲ್ಪ ಹಳೆಯ ಗಿಡಗಳಾದರೆ ಈ ತೊಂದರೆಯನ್ನು ಸ್ವಲ್ಪ ಮಟ್ಟಿಗೆ ತಡ್ಕೊಂಡ್ರೂ ಕೂಡ ಅವು ಸರಿಯಾಗಿ ಉತ್ಪನ್ನವನ್ನು ಕೊಡೋದಿಲ್ಲ. ಪ್ರೌಢ ದುಂಬಿಗಳು ವರ್ಷದ ಎರಡು ಕಾಲದಲ್ಲಿ ಹೆಚ್ಚಾಗಿ ಹೊರಗಡೆ ಬರ್ತವೆ ಮತ್ತು ವಂಶಾಭಿವೃದ್ಧಿಯನ್ನು ಹೊಂದುತ್ತವೆ. ಒಂದು ಏಪ್ರಿಲ್ ಮೇ ತಿಂಗಳು, ಇನ್ನೊಂದು ಅಕ್ಟೋಬರ್ ಡಿಸೆಂಬರ್ ತಿಂಗಳು. ವಿಶೇಷವಾಗಿ ಮೋಡ ಮುಸುಕಿದಂಥ ವಾತಾವರಣ ಮತ್ತು ಈ ತೇವಾಂಶದಿಂದ ಕೂಡಿರುವಂಥ ವಾತಾವರಣದ ಸಂದರ್ಭದಲ್ಲಿ ಈ ದುಂಬಿಗಳು ಹೊರಗಡೆ ಬರೋದು ಸ್ವಲ್ಪ ನಿಧಾನ ಆಗುತ್ತೆ. ಇನ್ನು ಈ ಕಾಫಿ ಬಿಳಿ ಕಾಂಡಕೊರಕದ ನಿಯಂತ್ರಣಕ್ಕೆ ಬಂದರೆ ನೆರಳಿನ ನಿರ್ವಹಣೆಯಲ್ಲಿ ಎರಡು ಹಂತದ ನೆರಳನ್ನು ನಿರ್ವಹಣೆ ಮಾಡಬೇಕಾಗತ್ತೆ. ಎತ್ತರದಲ್ಲಿ ಶಾಶ್ವತವಾದಂಥ ನೆರಳು ಗಿಡಗಳ ವ್ಯವಸ್ಥೆಯನ್ನು ನಾವು ಮಾಡ್ಕೋಬೇಕಾಗತ್ತೆ. ಕೆಳಮಟ್ಟದಲ್ಲಿ ತಾತ್ಕಾಲಿಕ ನೆರಳು ಗಿಡಗಳನ್ನು ಹಾಕೋಬೇಕಾಗತ್ತೆ. ಅಂದರೆ ಈ ಹಾಲುವಾಣದಂಥ ಗಿಡಗಳನ್ನು, ನೆರಳು ಮರಗಳನ್ನು ಸರಿಯಾಗಿ ನಿರ್ವಹಿಸಿ ಈ ಕಾಫಿ ಗಿಡಗಳು ವಿಶೇಷವಾಗಿ ದುಂಬಿಗಳು ಹೊರಗಡೆ ಬರುವಂಥ ಸಂದರ್ಭದಲ್ಲಿ ಆ ದುಂಬಿಗಳಿಗೆ ಸಿಗದಂತೆ ನೆರಳಿನ ನಿರ್ವಹಣೆಯನ್ನು ಮಾಡಬೇಕಾಗತ್ತೆ.
ನಾವು ಉಳಿದಿರುವಂಥ ಕಾಂಡಗಳನ್ನು ಮತ್ತು ಕೂಳೆಗಳೇನಿರ್ತವೆ ಅವುಗಳನ್ನು ಕಿತ್ತು ನಾಶಪಡಿಸಬೇಕು. ಯಾಕೆಂದರೆ ಅಲ್ಲಿ ಈ ಬಿಳಿ ಕಾಂಡ ಕೊರಕದ ವಿವಿಧ ಹಂತಗಳು ಇರೋ ಸಾಧ್ಯತೆ ಇರುತ್ತೆ. ಈ ಒಂದು ಕ್ರಮವನ್ನು ಅನುಸರಿಸೋದು ಬಹಳ ಮುಖ್ಯ. ಜೊತೆಗೆ ಸಡಿಲವಾಗಿರುವಂಥ ಕಾಂಡದ ತೊಗಟೆಯನ್ನು ಸರಿಯಾಗಿ ಉಜ್ಜಿ ಅದನ್ನು ತೆಗಿಬೇಕಾಗತ್ತೆ. ಯಾಕೆಂದರೆ ಸಡಿಲವಾಗಿರುವಂಥ ತೊಗಟೆ ಒಂದು ಸಂದುಗಳಲ್ಲೇ ಈ ಬಿಳಿ ಕಾಂಡ ಕೊರಕ ಮೊಟ್ಟೆಗಳನ್ನು ಇಡುವಂಥದ್ದು. ಕೈಗೆ ನಾರಿನ ಕೈಕವಚಗಳನ್ನು ಹಾಕ್ಕೊಂಡು ಮೃದುವಾಗಿ ಆ ಕಾಂಡಗಳನ್ನು ಉಜ್ಜಬೇಕಾಗತ್ತೆ. ಹೆಚ್ಚು ಉಜ್ಜಿದ್ರೆ ಆ ಕಾಂಡಕ್ಕೆ ತೊಂದರೆ ಆಗುವಂಥ ಸಾಧ್ಯತೆ ಇರುತ್ತೆ. ಇದನ್ನು ಸ್ವಲ್ಪ ನಯವಾಗಿ ಮಾಡೋದ್ರಿಂದ ಹಸಿರಾಗಿರುವಂಥ ಅಂಗಾಂಶಗಳಿಗೆ ಯಾವುದೇ ರೀತಿಯಾದಂಥ ತೊಂದರೆ ಆಗಲ್ಲ. ಮುಖ್ಯವಾಗಿ ನಾವು ಲಿಂಗಾಕರ್ಷಕ ಬಲೆಗಳನ್ನು ಏಪ್ರಿಲ್ ಮೇ ತಿಂಗಳು ಮತ್ತು ಅಕ್ಟೋಬರ್ ಡಿಸೆಂಬರ್ ತಿಂಗಳಿನಲ್ಲಿ ಇಡಬೇಕಾಗತ್ತೆ. ವಿಶೇಷವಾಗಿ ಆಗ ಪ್ರೌಢ ದುಂಬಿಗಳು ಹೊರಗಡೆ ಬರುವಂಥ ಸಂದರ್ಭ. ಆ ಸಂದರ್ಭದಲ್ಲಿ ಆ ದುಂಬಿಗಳನ್ನು ನಾವು ಆಕರ್ಷಿಸಿ ಅವುಗಳನ್ನು ಕೊಲ್ಲೋದ್ರಿಂದ ಬಿಳಿ ಕಾಂಡಕೊರಕದ ಬಾಧೆಯನ್ನು ತಪ್ಪಿಸಬಹುದು. ಇನ್ನು ರಾಸಾಯನಿಕ ಕ್ರಮಗಳಿಗೆ ಬಂದರೆ ಶೇಕಡ ಹತ್ತರ ಸುಣ್ಣವನ್ನು ಸಿಂಪರಣೆ ಮಾಡಬಹುದು. ಅಂದರೆ ಇನ್ನೂರು ಲೀಟರ್ ನೀರಿಗೆ ಇಪ್ಪತ್ತು ಕಿಲೋಗ್ರಾಂನಷ್ಟು ಸುಣ್ಣವನ್ನು ಹಾಕ್ಕೊಂಡು ಅದಕ್ಕೆ ಇನ್ನೂರು ಮಿಲಿಲೀಟರ್ನಷ್ಟು ಈ ಫೆವಿಕಾಲನ್ನು ಹಾಕ್ಕೊಂಡು ಮುಖ್ಯ ಕಾಂಡ ಮತ್ತು ದಪ್ಪ ಇರುವಂಥ ಪ್ರಾಥಮಿಕ ರೆಂಬೆಗಳಿಗೆ ಚೆನ್ನಾಗಿ ಸಿಂಪರಣೆ ಮಾಡೋದ್ರಿಂದ ಕೊರಕದ ವಿರುದ್ಧ ಒಳ್ಳೆಯ ರಕ್ಷಣೆಯನ್ನು ನೀಡುತ್ತೆ. ಮುಖ್ಯ ಕಾಂಡ ಮತ್ತು ಪ್ರಾಥಮಿಕ ರೆಂಬೆಗಳ ಮೇಲೆ ಇರುವಂಥ ಸಣ್ಣ ಸಣ್ಣ ಬಿರುಕುಗಳು ಮತ್ತು ರಂಧ್ರಗಳು ಇವೆಲ್ಲ ಮುಚ್ಕೊಳ್ಳೋ ರೀತಿಯಲ್ಲಿ ಸಿಂಪರಣೆಯನ್ನು ಕೈಗೊಳ್ಳಬೇಕಾಗತ್ತೆ. ಇನ್ನು ಕೀಟನಾಶಕಗಳನ್ನು ಸಿಂಪರಣೆ ಮಾಡೋದಾದರೆ ಮುಖ್ಯ ಕಾಂಡ ಮತ್ತು ದಪ್ಪ ಆಗಿರುವಂಥ ಪ್ರಾಥಮಿಕ ಕಾಂಡಗಳಿಗೆ ಏಪ್ರಿಲ್ ತಿಂಗಳ ಮಧ್ಯಭಾಗದಲ್ಲಿ ಮತ್ತು ಅಕ್ಟೋಬರ್ ತಿಂಗಳ ಕೊನೆಗೆ ಅಥವಾ ನವೆಂಬರ್ ತಿಂಗಳ ಪ್ರಾರಂಭದಲ್ಲಿ ಸಿಂಪರಣೆ ಮಾಡಬೇಕಾಗತ್ತೆ. ಯಾಕೆಂದರೆ ಚಳಿಗಾಲದಲ್ಲಿ ಆಗುವಂಥ ದುಂಬಿಗಳ ಉಗಮ ಸಾಕಷ್ಟು ಸಮಯದವರೆಗೆ ಇದು ಮುಂದುವರಿಯುತ್ತೆ. ಆ ಸಂದರ್ಭದಲ್ಲಿ ಪೆಂಥೋಯೇಟ್ ಐವತ್ತು ಇ ಸಿ ಕೀಟನಾಶಕವನ್ನು ಪ್ರತಿ ಲೀಟರ್ ನೀರಿಗೆ ಎರಡು ಮಿಲಿಲೀಟರ್ ಪ್ರಮಾಣದಲ್ಲಿ ಬೆರೆಸ್ಕೊಂಡು ನಾವು ಸಿಂಪರಣೆಯನ್ನು ಕೈಗೊಳ್ಳಬೇಕಾಗತ್ತೆ. ಇದಕ್ಕೆ ಇನ್ನೂರು ಮಿಲಿಲೀಟರ್ನಷ್ಟು ಡಿ ಡಿ ಎಲ್ ಫೆವಿಕಾಲನ್ನು ಕೂಡ ನಾವು ಬೆರೆಸ್ಕೋಬೇಕಾಗತ್ತೆ. ಒಂದು ಬ್ಯಾರಲ್ ನೀರಿಗೆ ನಾಲ್ನೂರು ಮಿಲಿಲೀಟರ್ನಷ್ಟು ಈ ಪೆಂಥೋಯೇಟ್ ಐವತ್ತು ಇ ಸಿ ಕೀಟನಾಶಕ ಬೇಕಾಗತ್ತೆ. ಒಂದು ಬ್ಯಾರಲ್ ನೀರು ಅಂದರೆ ಇನ್ನೂರು ಲೀಟರ್ನಷ್ಟು ನೀರು. ಇದಕ್ಕೆ ನಾಲ್ನೂರು ಮಿಲಿಲೀಟರ್ನಷ್ಟು ಈ ಪೆಂಥೋಯೇಟ್ ಐವತ್ತು ಇ ಸಿ ಕೀಟನಾಶಕವನ್ನು ನಾವು ಹಾಕ್ಕೊಂಡು ದ್ರಾವಣ ಮಾಡಿಕೊಂಡು ಅದಕ್ಕೆ ಇನ್ನೂರು ಮಿಲಿಲೀಟರ್ನಷ್ಟು ಈ ಡಿ ಡಿ ಎಲ್ ಫೆವಿಕಾಲನ್ನು ಬೆರೆಸ್ಕೊಂಡು ಸಿಂಪರಣೆಯನ್ನು ಕೈಗೊಳ್ಳಬೇಕಾಗತ್ತೆ. ಮುಖ್ಯವಾಗಿ ಈ ರಾಸಾಯನಿಕ ಸಿಂಪರಣೆಯನ್ನು ದುಂಬಿಗಳು ಹೊರಗಡೆ ಬರುವಂಥ ಸಮಯಕ್ಕಿಂತ ಮುಂಚೆನೇ ಮಾಡಿ ಮುಗಿಸ್ಬೇಕಾಗತ್ತೆ. ಇದರಿಂದ ಪರಿಣಾಮಕಾರಿಯಾಗಿ ಕಾಫಿಗೆ ಬರುವಂಥ ಬಿಳಿ ಕಾಂಡಕೊರಕದ ಹಾವಳಿಯನ್ನು ನಿಯಂತ್ರಿಸಬಹುದು.
ಇದುವರೆಗೆ ಬಿಳಿ ಕಾಂಡ ಕೊರಕ ನಿರ್ವಹಣೆ ಕುರಿತು ಮಾಹಿತಿ ಕೇಳಿದಿರಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ kisanvani ಕೇಳಿದಿರಿ. ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.